ವಿಧಾನಮಂಡಲದ ಉಭಯ ಕಲಾಪಗಳು ಈಗ ಆರಂಭ ಆಗಿದೆ. ಆರಂಭದಲ್ಲಿ ಅಗಲಿದ ಗಣ್ಯರಿಗೆ ಸಂತಾಪವನ್ನ ವ್ಯಕ್ತಪಡಿಸುವಂತಹ ಕಾರ್ಯ ಅಲ್ಲಿ ಆಗ್ತಾ ಇದೆ. ಈಗ ಸದ್ಯ ಉಭಯ ಕಲಾಪಗಳು ಆರಂಭ ಆಗ್ತಾ ಇದ್ದಂತೆ ಅಗಲಿದ ಗಣ್ಯರಿಗೆ ಸಂತಾಪವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ತದನಂತರ ಎಂದಿನಂತೆ ಕಾರ್ಯಕಲಾಪಗಳು ಆರಂಭ ಆಗ್ಲಿಕ್ಕಿದೆ. ಅಗಲಿದ ಗಣ್ಯರಿಗೆ ಸಂತಾಪ, ಅದಾದ ಮೇಲೆ ಸರ್ಕಾರದ ವಿರುದ್ಧ ಇವತ್ತು ವಿಪಕ್ಷಗಳ ಧರ್ಮ ಬ್ರಹ್ಮಾಸ್ತ್ರ. ಎಸ್ಐಟಿ ಮಧ್ಯಂತರ ವರದಿಗೆ ವಿಪಕ್ಷಗಳು ಬಿಗಿಪಟ್ಟು ಹಿಡಿದು ಕುಳಿತುವ ಸಾಧ್ಯತೆ ಇದೆ. ಗೃಹ ಸಚಿವರ ಉತ್ತರದತ್ತ ರಾಜ್ಯದ ಜನರ ಚಿತ್ತ. ಮಧ್ಯಂತರ ವರದಿಯನ್ನ ನೀಡಲೇಬೇಕು ಅಂತ ಪಟ್ಟು ಹಿಡಿಯುವ ಸಾಧ್ಯತೆ ಇದೆ ವಿಪಕ್ಷದವರು. ಈಗಾಗಲೇ ಆಗ್ರಹಿಸ್ತಾನೆ ಇದ್ದಾರೆ ಅವರು, ಒಂದು ಮಧ್ಯಂತರ ವರದಿಯನ್ನ ಬಿಡುಗಡೆ ಮಾಡಬೇಕು, ಮಧ್ಯಂತರ ವರದಿಯನ್ನ ನೀಡಬೇಕು ಅಂತ ಹೇಳಿ. ಸೊ ಇವತ್ತು ಕೂಡ ಅದೇ ಮುಂದುವರಿಯುತ್ತಾ ನೋಡೋಣ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಅಭಿಷೇಕ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಇವತ್ತು ಸದನದಲ್ಲಿ ಏನಾಗುತ್ತೆ ಎನ್ನುವಂಥದ್ದೇ ದೊಡ್ಡ ಪ್ರಶ್ನೆ ಇದೆ. ಬಹಳ ಮುಖ್ಯವಾಗಿ ಧರ್ಮಸ್ಥಳದ ವಿಚಾರವಾಗಿ ಧರ್ಮ ದಂಗಲ್ನ ನಿರೀಕ್ಷೆ. ಗೃಹ ಸಚಿವರು ಏನು ಉತ್ತರ ಕೊಡಬಹುದು, ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಬಹುದಾ, ಅವರೇ ಉತ್ತರ ಕೊಡಬೇಕಾದಂತ ಪರಿಸ್ಥಿತಿ ಬರಬಹುದಾ, ಇತ್ಯಾದಿ ಇತ್ಯಾದಿ ಏನೆಲ್ಲ ಆಗ್ಬೋದು.
ಪಟೇಲ್, ಒಂದು ಖಂಡಿತವಾಗಿಯೂ ಇವತ್ತು ಗೃಹ ಸಚಿವರು ಬೆಳಿಗ್ಗೆ ಅವರ ಮನೆ ಬಳಿ ತೆರಳಿ ಮಾಧ್ಯಮ ಪ್ರತಿನಿಧಿಗಳು ಒಂದು ಪ್ರತಿಕ್ರಿಯೆಯನ್ನ ಪಡೆಯುವ ಸಂದರ್ಭದಲ್ಲಿ ಸ್ಪೀಕರ್ ಜೊತೆಗೆ ತುರ್ತು ಸಭೆ ಇದೆ ಅಂತ ಹೇಳಿದ್ರು. ಅಲ್ಲಿಗೆ ಧರ್ಮಸ್ಥಳದ ವಿಚಾರವಾಗಿಯೇ ತುರ್ತು ಸಭೆ ಇರಬಹುದು ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡು ಹೇಳಬೇಕು ಅಂದ್ರೆ, ಕಳೆದ ಅನೇಕ ದಿನಗಳಿಂದ ಅಂದ್ರೆ ಈ ಸೆಷನ್ ಆರಂಭವಾದಾಗಿನಿಂದ ಕೂಡ ಧರ್ಮಸ್ಥಳದ ವಿಚಾರವಾಗಿ ಮಧ್ಯಂತರ ವರದಿಯನ್ನ ಕೊಡಬೇಕು ಅಥವಾ ಸ್ಟೇಟಸ್ ರಿಪೋರ್ಟ್ ಅನ್ನಾದ್ರೂ ಕೊಡಬೇಕು ಅಂತ ಬಿಜೆಪಿ ಹಾಗೂ ಜೆಡಿಎಸ್ನ ಶಾಸಕರು ಕೇಳ್ತಿರುವಂತದ್ದು ಸರ್ಕಾರವನ್ನ. ಅಲ್ಲಿಂದ ಇಲ್ಲಿವರೆಗೂ ಇವತ್ತು ಉತ್ತರ ನೀಡಲಾಗುತ್ತೆ ಅನ್ನೋ ಒಂದು ಮಾಹಿತಿಯನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ರು, ಮತ್ತೊಂದು ಕಡೆ ಸ್ಪೀಕರ್ ಅವರು ಕೂಡ ಹೇಳಿದ್ರು. ಇವತ್ತು ಗೃಹ ಸಚಿವರು ಕೂಡ ಆ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಹಾಗೂ ನಿರೀಕ್ಷೆ ಇರುವಂತದ್ದು. ಇಲ್ಲಿ ಖಂಡಿತವಾಗಿಯೂ ಮೂರು ಜನ ಉತ್ತರ ಕೊಡುವಂತ ಸಾಧ್ಯತೆಗಳು ಇದೆ ಅಂತ ಯಾಕೆ ಹೇಳ್ಬೋದು ಅಂದ್ರೆ, ಎಸ್ಐಟಿ ಒಂದು ತಂಡವನ್ನ ರಚನೆ ಮಾಡಿದ್ದು ಸಿಎಂ ರವರ ನೇತೃತ್ವದಲ್ಲಿ, ಸಿಎಂ ರವರ ಆದೇಶದ ನಂತರ. ಮತ್ತೊಂದು ಕಡೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ಒಂದು ಮುಸುಕುದಾರಿಯ ಹಿಂದಿರುವಂತ ವ್ಯಕ್ತಿ ಸಿಎಂ ರನ್ನೇ ಕೊಲೆಗಾರ ಅಂತ ಕರೆದಿದ್ದಾರೆ ಅನ್ನೋ ಒಂದು ಅಂಶವನ್ನ ಮಾಧ್ಯಮಗಳಿಗೆ ತಿಳಿಸಿರುವಂತದ್ದು. ಆ ಕಾರಣದಿಂದ ಈ ಒಂದು ಮುಸುಕುದಾರಿಯ ವಿಚಾರಧಾರೆ, ಆತನ ಹಿಂದಿರುವಂತ ವ್ಯಕ್ತಿಗಳ ವಿಚಾರವನ್ನ ತಿಳಿಸೋದಕ್ಕಾದ್ರೂ ಅವರು ಇವತ್ತು ಮಾತಾಡುವಂತ ಸಾಧ್ಯತೆ ಇದೆ. ಇನ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಶೇಷ ತನಿಖಾ ತಂಡದಿಂದ ಸಲ್ಲಿಸಲಾಗಿರುವಂತಹ ಮಾಹಿತಿಯನ್ನ ಇಂಟರಿಮ್ ರಿಪೋರ್ಟ್ ಅನ್ನೋದಕ್ಕಿಂತ ಸ್ಟೇಟಸ್ ರಿಪೋರ್ಟ್ ಏನಿದೆ ಅದನ್ನ ಇವತ್ತು ಗೃಹ ಸಚಿವರು ಉಭಯ ಪಕ್ಷಗಳಿಗೆ ತಿಳಿಸುವಂತ ಸಾಧ್ಯತೆಯನ್ನು ನಾವು ಈ ಸದ್ಯದಲ್ಲಿ ನೋಡಬೇಕಾಗಿರುವಂತದ್ದು. ಮತ್ತೊಂದು ಕಡೆ ಖಂಡಿತವಾಗಿಯೂ ಕೂಡ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡಲಾಗ್ತಿರುವಂತ ವ್ಯಕ್ತಿಗಳ ವಿಚಾರವಾಗಿ ಕೂಡ ತನಿಖೆ ನಡಿಬೇಕು ಅಂತ ಉಭಯ ಪಕ್ಷಗಳು ಇವತ್ತು ಮನವಿಯನ್ನ ಮಾಡುವಂತ ಸಾಧ್ಯತೆ. ಅದರ ಜೊತೆಗೆ ಒಂದಿಷ್ಟು ಬಿಸಿಯಾದಂತ ಮಾತುಕತೆ ಅಸೆಂಬ್ಲಿಯಲ್ಲಿ ನಡೆಯುವಂತ ನಿರೀಕ್ಷೆಯನ್ನ ನಾವು ಹೊಂದಿರುವಂತದ್ದು. ಇವಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ, ಶರಣ ಕಂದಕೂರ್ ಅವರು ಇವತ್ತು ವಿಧಾನಸೌಧಕ್ಕೆ ಬರುವಂತ ಸಂದರ್ಭದಲ್ಲಿ ಮಂಜುನಾಥನ್ನ ರಕ್ಷಿಸಿ ಸತ್ಯಮೇವ ಜಯತೆ ಅನ್ನೋ ಒಂದು ಪ್ಲಕಾರ್ಡ್ ಅನ್ನ ಹಿಡಿದು ಬಂದಿದ್ದಾರೆ. ಅಂದ್ರೆ ಇಲ್ಲಿ ಪಕ್ಷಾತೀತವಾಗಿ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಧರ್ಮಸ್ಥಳದ ಹೆಸರಿಗೆ ಅಂಟಿರುವಂತ ಮಸಿಯನ್ನ ಕ್ಲೀನ್ ಮಾಡುವಂತ ಪ್ರಯತ್ನದಲ್ಲಿದ್ದಾರೆ. ಅದರ ಜೊತೆಗೆ ಒಂದು ವೇಳೆ ಧರ್ಮಸ್ಥಳದಲ್ಲಿ ಯಾರಾದರೂ ಈ ರೀತಿ ಘಟನೆಗಳಿಗೆ ಸಾಕ್ಷಿಯಾಗಿದ್ದರೆ ಅಥವಾ ಕಾರಣೀಕರ್ತರಾಗಿದ್ದರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾದ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಈಗಾಗಲೇ ತಿಳಿಸಿರೋದ್ರಿಂದ ಎಸ್ಐಟಿ ಯಾವ ಆಯಾಮದಲ್ಲಿ ತನಿಖೆ ನಡೆಸಿದೆ, ಉತ್ಖನನ ಮಾಡಿದಂತ ಸುಮಾರು 18ರಿಂದ 19 ಸ್ಥಳಗಳಲ್ಲಿ ಏನೆಲ್ಲ ಸಿಕ್ಕಿದೆ, ಅದು ಅವುಗಳನ್ನ ವೈಜ್ಞಾನಿಕವಾಗಿ ಉತ್ಖನನ ಮಾಡಿದ್ರು ಕೂಡ ಏನು ಸಿಗದೆ ಇರುವಂತ ಹಿನ್ನೆಲೆ ಈ ಒಂದು ಮುಸುಕುದಾರಿ ವ್ಯಕ್ತಿಯ ಹಿಂದೆ ಯಾರಿದ್ದಾರೆ, ಅವರ ಉದ್ದೇಶ ಏನಾಗಿತ್ತು, ಅವರಿಗೆ ಫೀಡ್ ಮಾಡ್ತಿರುವಂತಹ ಐಡಿಯಾಲಜಿಸ್ಟ್ಗಳು ಯಾರಿದ್ದಾರೆ, ಈ ಇಷ್ಟು ವಿಚಾರಗಳನ್ನ ಇವತ್ತು ಸದನದಲ್ಲಿ ಉಲ್ಲೇಖ ಮಾಡಬೇಕು ಅಂತ ಬಿಜೆಪಿ ಹಾಗೂ ಜೆಡಿಎಸ್ ಮನವಿ ಮಾಡುವಂತ ಪಟ್ಟು ಹಿಡಿಯುವಂತ ಸಾಧ್ಯತೆ ಇರುವಂತದ್ದು. ಖಂಡಿತವಾಗಿಯೂ ಅನ್ಕೊಂಡಷ್ಟು ಈಸಿಯಾಗಿ ಈ ಮಾತುಕತೆ ನಡಿಲಿಕ್ಕಿಲ್ಲವಾದ್ರೂ ಕೂಡ ಎಷ್ಟರ ಮಟ್ಟಿಗೆ ಇದರ ಒಂದು ಹೀಟ್ ಜನರೇಟ್ ಆಗುತ್ತೆ, ಎಷ್ಟರ ಮಟ್ಟಿಗೆ ಮಾತುಕತೆಗೆ ಒಂದಿಷ್ಟು ವಾಕ್ಸಮರಕ್ಕೆ ಇದು ವೇದಿಕೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಪಾಟೀಲ್ರೆ.
ಓಕೆ, thank you Abhishek ಮಾಹಿತಿಗಾಗಿ. ಈಗ ಬರ್ತಾ ಇರುವಂತಹ ಅಪ್ಡೇಟ್, ವಿಧಾನಮಂಡಲದ ಉಭಯ ಕಲಾಪಗಳು ಈಗ ಆರಂಭ ಆಗಿದೆ. ಆರಂಭದಲ್ಲಿ ಅಗಲಿದ ಗಣ್ಯರಿಗೆ ಸಂತಾಪವನ್ನ ವ್ಯಕ್ತಪಡಿಸುವಂತಹ ಕಾರ್ಯ ಅಲ್ಲಿ ಆಗ್ತಾ ಇದೆ. ಈಗ ಸದ್ಯ ಉಭಯ ಕಲಾಪಗಳು ಆರಂಭ ಆಗ್ತಾ ಇದ್ದಂತೆ ಅಗಲಿದ ಗಣ್ಯರಿಗೆ ಸಂತಾಪವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ತದನಂತರ ಎಂದಿನಂತೆ ಕಾರ್ಯಕಲಾಪಗಳು ಆರಂಭ ಆಗ್ಲಿಕ್ಕಿದೆ. ಅಗಲಿದ ಗಣ್ಯರಿಗೆ ಸಂತಾಪ, ಅದಾದ ಮೇಲೆ ಸರ್ಕಾರದ ವಿರುದ್ಧ ಇವತ್ತು ವಿಪಕ್ಷಗಳ ಧರ್ಮ ಬ್ರಹ್ಮಾಸ್ತ್ರ. ಎಸ್ಐಟಿ ಮಧ್ಯಂತರ ವರದಿಗೆ ವಿಪಕ್ಷಗಳು ಬಿಗಿಪಟ್ಟು ಹಿಡಿದು ಕುಳಿತುವ ಸಾಧ್ಯತೆ ಇದೆ. ಗೃಹ ಸಚಿವರ ಉತ್ತರದತ್ತ ರಾಜ್ಯದ ಜನರ ಚಿತ್ತ. ಮಧ್ಯಂತರ ವರದಿಯನ್ನ ನೀಡಲೇಬೇಕು ಅಂತ ಪಟ್ಟು ಹಿಡಿಯುವ ಸಾಧ್ಯತೆ ಇದೆ ವಿಪಕ್ಷದವರು. ಈಗಾಗಲೇ ಆಗ್ರಹಿಸ್ತಾನೆ ಇದ್ದಾರೆ ಅವರು, ಒಂದು ಮಧ್ಯಂತರ ವರದಿಯನ್ನ ಬಿಡುಗಡೆ ಮಾಡಬೇಕು, ಮಧ್ಯಂತರ ವರದಿಯನ್ನ ನೀಡಬೇಕು ಅಂತ ಹೇಳಿ. ಸೊ ಇವತ್ತು ಕೂಡ ಅದೇ ಮುಂದುವರಿಯುತ್ತಾ ನೋಡೋಣ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಅಭಿಷೇಕ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಇವತ್ತು ಸದನದಲ್ಲಿ ಏನಾಗುತ್ತೆ ಎನ್ನುವಂಥದ್ದೇ ದೊಡ್ಡ ಪ್ರಶ್ನೆ ಇದೆ. ಬಹಳ ಮುಖ್ಯವಾಗಿ ಧರ್ಮಸ್ಥಳದ ವಿಚಾರವಾಗಿ ಧರ್ಮ ದಂಗಲ್ನ ನಿರೀಕ್ಷೆ. ಗೃಹ ಸಚಿವರು ಏನು ಉತ್ತರ ಕೊಡಬಹುದು, ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಬಹುದಾ, ಅವರೇ ಉತ್ತರ ಕೊಡಬೇಕಾದಂತ ಪರಿಸ್ಥಿತಿ ಬರಬಹುದಾ, ಇತ್ಯಾದಿ ಇತ್ಯಾದಿ ಏನೆಲ್ಲ ಆಗ್ಬೋದು.
ಪಟೇಲ್, ಒಂದು ಖಂಡಿತವಾಗಿಯೂ ಇವತ್ತು ಗೃಹ ಸಚಿವರು ಬೆಳಿಗ್ಗೆ ಅವರ ಮನೆ ಬಳಿ ತೆರಳಿ ಮಾಧ್ಯಮ ಪ್ರತಿನಿಧಿಗಳು ಒಂದು ಪ್ರತಿಕ್ರಿಯೆಯನ್ನ ಪಡೆಯುವ ಸಂದರ್ಭದಲ್ಲಿ ಸ್ಪೀಕರ್ ಜೊತೆಗೆ ತುರ್ತು ಸಭೆ ಇದೆ ಅಂತ ಹೇಳಿದ್ರು. ಅಲ್ಲಿಗೆ ಧರ್ಮಸ್ಥಳದ ವಿಚಾರವಾಗಿಯೇ ತುರ್ತು ಸಭೆ ಇರಬಹುದು ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡು ಹೇಳಬೇಕು ಅಂದ್ರೆ, ಕಳೆದ ಅನೇಕ ದಿನಗಳಿಂದ ಅಂದ್ರೆ ಈ ಸೆಷನ್ ಆರಂಭವಾದಾಗಿನಿಂದ ಕೂಡ ಧರ್ಮಸ್ಥಳದ ವಿಚಾರವಾಗಿ ಮಧ್ಯಂತರ ವರದಿಯನ್ನ ಕೊಡಬೇಕು ಅಥವಾ ಸ್ಟೇಟಸ್ ರಿಪೋರ್ಟ್ ಅನ್ನಾದ್ರೂ ಕೊಡಬೇಕು ಅಂತ ಬಿಜೆಪಿ ಹಾಗೂ ಜೆಡಿಎಸ್ನ ಶಾಸಕರು ಕೇಳ್ತಿರುವಂತದ್ದು ಸರ್ಕಾರವನ್ನ. ಅಲ್ಲಿಂದ ಇಲ್ಲಿವರೆಗೂ ಇವತ್ತು ಉತ್ತರ ನೀಡಲಾಗುತ್ತೆ ಅನ್ನೋ ಒಂದು ಮಾಹಿತಿಯನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ರು, ಮತ್ತೊಂದು ಕಡೆ ಸ್ಪೀಕರ್ ಅವರು ಕೂಡ ಹೇಳಿದ್ರು. ಇವತ್ತು ಗೃಹ ಸಚಿವರು ಕೂಡ ಆ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಹಾಗೂ ನಿರೀಕ್ಷೆ ಇರುವಂತದ್ದು. ಇಲ್ಲಿ ಖಂಡಿತವಾಗಿಯೂ ಮೂರು ಜನ ಉತ್ತರ ಕೊಡುವಂತ ಸಾಧ್ಯತೆಗಳು ಇದೆ ಅಂತ ಯಾಕೆ ಹೇಳ್ಬೋದು ಅಂದ್ರೆ, ಎಸ್ಐಟಿ ಒಂದು ತಂಡವನ್ನ ರಚನೆ ಮಾಡಿದ್ದು ಸಿಎಂ ರವರ ನೇತೃತ್ವದಲ್ಲಿ, ಸಿಎಂ ರವರ ಆದೇಶದ ನಂತರ. ಮತ್ತೊಂದು ಕಡೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ಒಂದು ಮುಸುಕುದಾರಿಯ ಹಿಂದಿರುವಂತ ವ್ಯಕ್ತಿ ಸಿಎಂ ರನ್ನೇ ಕೊಲೆಗಾರ ಅಂತ ಕರೆದಿದ್ದಾರೆ ಅನ್ನೋ ಒಂದು ಅಂಶವನ್ನ ಮಾಧ್ಯಮಗಳಿಗೆ ತಿಳಿಸಿರುವಂತದ್ದು. ಆ ಕಾರಣದಿಂದ ಈ ಒಂದು ಮುಸುಕುದಾರಿಯ ವಿಚಾರಧಾರೆ, ಆತನ ಹಿಂದಿರುವಂತ ವ್ಯಕ್ತಿಗಳ ವಿಚಾರವನ್ನ ತಿಳಿಸೋದಕ್ಕಾದ್ರೂ ಅವರು ಇವತ್ತು ಮಾತಾಡುವಂತ ಸಾಧ್ಯತೆ ಇದೆ. ಇನ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಶೇಷ ತನಿಖಾ ತಂಡದಿಂದ ಸಲ್ಲಿಸಲಾಗಿರುವಂತಹ ಮಾಹಿತಿಯನ್ನ ಇಂಟರಿಮ್ ರಿಪೋರ್ಟ್ ಅನ್ನೋದಕ್ಕಿಂತ ಸ್ಟೇಟಸ್ ರಿಪೋರ್ಟ್ ಏನಿದೆ ಅದನ್ನ ಇವತ್ತು ಗೃಹ ಸಚಿವರು ಉಭಯ ಪಕ್ಷಗಳಿಗೆ ತಿಳಿಸುವಂತ ಸಾಧ್ಯತೆಯನ್ನು ನಾವು ಈ ಸದ್ಯದಲ್ಲಿ ನೋಡಬೇಕಾಗಿರುವಂತದ್ದು. ಮತ್ತೊಂದು ಕಡೆ ಖಂಡಿತವಾಗಿಯೂ ಕೂಡ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡಲಾಗ್ತಿರುವಂತ ವ್ಯಕ್ತಿಗಳ ವಿಚಾರವಾಗಿ ಕೂಡ ತನಿಖೆ ನಡಿಬೇಕು ಅಂತ ಉಭಯ ಪಕ್ಷಗಳು ಇವತ್ತು ಮನವಿಯನ್ನ ಮಾಡುವಂತ ಸಾಧ್ಯತೆ. ಅದರ ಜೊತೆಗೆ ಒಂದಿಷ್ಟು ಬಿಸಿಯಾದಂತ ಮಾತುಕತೆ ಅಸೆಂಬ್ಲಿಯಲ್ಲಿ ನಡೆಯುವಂತ ನಿರೀಕ್ಷೆಯನ್ನ ನಾವು ಹೊಂದಿರುವಂತದ್ದು. ಇವಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ, ಶರಣ ಕಂದಕೂರ್ ಅವರು ಇವತ್ತು ವಿಧಾನಸೌಧಕ್ಕೆ ಬರುವಂತ ಸಂದರ್ಭದಲ್ಲಿ ಮಂಜುನಾಥನ್ನ ರಕ್ಷಿಸಿ ಸತ್ಯಮೇವ ಜಯತೆ ಅನ್ನೋ ಒಂದು ಪ್ಲಕಾರ್ಡ್ ಅನ್ನ ಹಿಡಿದು ಬಂದಿದ್ದಾರೆ. ಅಂದ್ರೆ ಇಲ್ಲಿ ಪಕ್ಷಾತೀತವಾಗಿ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಧರ್ಮಸ್ಥಳದ ಹೆಸರಿಗೆ ಅಂಟಿರುವಂತ ಮಸಿಯನ್ನ ಕ್ಲೀನ್ ಮಾಡುವಂತ ಪ್ರಯತ್ನದಲ್ಲಿದ್ದಾರೆ. ಅದರ ಜೊತೆಗೆ ಒಂದು ವೇಳೆ ಧರ್ಮಸ್ಥಳದಲ್ಲಿ ಯಾರಾದರೂ ಈ ರೀತಿ ಘಟನೆಗಳಿಗೆ ಸಾಕ್ಷಿಯಾಗಿದ್ದರೆ ಅಥವಾ ಕಾರಣೀಕರ್ತರಾಗಿದ್ದರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾದ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಈಗಾಗಲೇ ತಿಳಿಸಿರೋದ್ರಿಂದ ಎಸ್ಐಟಿ ಯಾವ ಆಯಾಮದಲ್ಲಿ ತನಿಖೆ ನಡೆಸಿದೆ, ಉತ್ಖನನ ಮಾಡಿದಂತ ಸುಮಾರು 18ರಿಂದ 19 ಸ್ಥಳಗಳಲ್ಲಿ ಏನೆಲ್ಲ ಸಿಕ್ಕಿದೆ, ಅದು ಅವುಗಳನ್ನ ವೈಜ್ಞಾನಿಕವಾಗಿ ಉತ್ಖನನ ಮಾಡಿದ್ರು ಕೂಡ ಏನು ಸಿಗದೆ ಇರುವಂತ ಹಿನ್ನೆಲೆ ಈ ಒಂದು ಮುಸುಕುದಾರಿ ವ್ಯಕ್ತಿಯ